ಇದುವರೆಗೆ ವಕ್ಫ್ ನೆಪದಲ್ಲಿ Vijayendra ಅವರ ವಿರುದ್ಧ ಏನು ಸಂಘರ್ಷಕ್ಕೆ ಇಳಿದಂತಹ Yatnal ಟೀಮ್ ಈಗ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ನಿಂತಿರುವಂತಹದ್ದು. ಈ ಹೋರಾಟವನ್ನ ಕ್ಲೈಮ್ಯಾಕ್ಸ್ ಹಂತಕ್ಕೆ ತರಬೇಕು ಅನ್ನುವಂಥ, ಯಾಕೆಂತಂದ್ರೆ ಈಗಾಗಲೇ BJP ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಚುನಾವಣೆ ನಡಿಬೇಕಾಗಿದೆ. ಚುನಾವಣೆ ಅಂತಂದ್ರೆ ಚುನಾವಣೆ ನಡೆಯೋದಿಲ್ಲ, ಆ ಹೊಸ ಅಧ್ಯಕ್ಷರ ಆಯ್ಕೆ ಆಗಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ಈ ಉಳಿದಿರ್ತಕ್ಕಂಥ ಒಂದು 10 ದಿವಸಗಳು ಬಹಳಷ್ಟು ಕ್ರೂಷಿಯಲ್ ಆಗಿರುತ್ತೆ. ಇದನ್ನೇ Yatnal ಟೀಮ್ ಈಗ ಬಹಳಷ್ಟು ಈ ಒಂದು ಮುಂದಿನ ಒಂದು ವಾರ 10 ದಿವಸಗಳನ್ನ ಬಹಳಷ್ಟು ಗಂಭೀರವಾಗಿ ಪರಿಗಣಿಸಿದೆ. ಹಾಗಾಗಿಯೇ ದೆಹಲಿಗೆ ಬಂದು High command ನಾಯಕರನ್ನ ಭೇಟಿ ಆಗ್ತಿರುವಂಥದ್ದು, ತಂಡ ತಂಡವಾಗಿ ಭೇಟಿಯಾಗಿ ಮತ್ತೆ ಪ್ರತ್ಯೇಕವಾಗಿ ಭೇಟಿಯಾಗಿ ಒಂದು Vijayendra ಅವರ ವಿರುದ್ಧ ಒಂದು ಕೇಸ್ ಬಿಲ್ಡ್ ಅನ್ನ ಮಾಡ್ತಾ ಇದ್ದಾರೆ, ಒಂದು ವೇದಿಕೆಯನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ Vijayendra ಅವರು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಬಾರದು, ಮುಂದುವರಿದ್ರೆ ಏನೆಲ್ಲ ಸಮಸ್ಯೆಗಳಾಗ್ತವೆ, ಮತ್ತೆ Vijayendra ಅವರು ಯಾಕೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅರ್ಹ ಅಲ್ಲ, ಮತ್ತೆ ಯಾವ್ಯಾವ ಕಾರಣಗಳಿಗೋಸ್ಕರ Vijayendra ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸ್ಬೇಕು, ಬೇರೆಯವ್ರನ್ನ ಯಾಕೆ ಮಾಡಬೇಕು ಅನ್ನುವಂಥದ್ರ ವಿಚಾರ ಬಗ್ಗೆ ಸುದೀರ್ಘವಾಗಿ ಭೇಟಿ ಮಾಡಿ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ಒಬ್ಬೊಬ್ಬರೇ ಹೋಗಿ ಭೇಟಿಯನ್ನ ಮಾಡ್ತಾ ಇದ್ದಾರೆ. ಒಂದು ರೀತಿಯಾಗಿ ಸಂಘಟಿತವಾಗಿ Vijayendra ಅವರ ವಿರುದ್ಧ ಅಟ್ಯಾಕ್ ಅನ್ನ ಮಾಡ್ತಾ ಇರುವಂತಹದ್ದು. ಮುಖ್ಯವಾಗಿ ದೆಹಲಿಯಲ್ಲಿ ಚುನಾವಣೆ ನಡೀತಾ ಇದೆ. ಇಂತಹ ಚುನಾವಣೆ ನಡೀತಾ ಇದ್ದಂತಹ ಸಂದರ್ಭದಲ್ಲೂ ಕೂಡ High command ನಾಯಕರುಗಳನ್ನ ಭೇಟಿ ಆಗ್ತಾ ಇದ್ದಾರೆ. ಭೇಟಿಯಾಗಿ Vijayendra ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸಬಾರ್ದು ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಯಾರನ್ನ ಮಾಡಬೇಕು ಅನ್ನುವಂಥದ್ದು ಇವರದ್ದೇ ಆದಂಥ ಒಂದಷ್ಟು ಫಾರ್ಮುಲಾಗಳನ್ನ ಮುಂದಿಡ್ತಾ ಇದ್ದಾರೆ. ನಾನು ಹೇಳ್ತಿದ್ದ ಹಾಗೆ ಈಗ Yatnal ಅವರ ಟೀಮು High command ನಾಯಕರನ್ನ ಭೇಟಿಯಾಗಿ ಒಂದಷ್ಟು ವಿಚಾರಗಳನ್ನ ಮುಂದಿಡ್ತಾ ಇದ್ದಾರೆ. ಹಾಗಾದ್ರೆ Vijayendra ಅವರು ಬೇಡ ಅಂತಂದ್ರೆ ಯಾರನ್ನಾದ್ರೂ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲೇಬೇಕಾಗತ್ತೆ. ಯಾರನ್ನ ಮಾಡೋದು ಅನ್ನುವಂತಹದ್ದನ್ನು ಕೂಡ ಇವರು ಹೇಳಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಹೇಳ್ತಾರೆ ದಲಿತರಿಗೆ ಒಂದು ಅವಕಾಶವನ್ನ ಕೊಡಬೇಕು. ದಲಿತರಿಗೆ ಒಂದು ಅವಕಾಶವನ್ನ ಕೊಟ್ವಿ ಅಂತ ಅಂದ್ರೆ ಅಲ್ಲಿ ಅರವಿಂದ್ ಲಿಂಬಾವಳಿ ಅವರು ಸಂಘಟನೆಯಲ್ಲಿ ಕೆಲಸ ಮಾಡಿದ್ದಾರೆ, ಸಂಘಟನೆ ಗೊತ್ತು ಅವರಿಗೆ, ಎಲ್ಲರನ್ನ ಜೊತೆಯಾಗಿ ಕರೆದುಕೊಂಡು ಹೋಗುವಂತಹ ಛಾತಿ ಇರ್ತಕ್ಕಂಥವ್ರು, ಅವರನ್ನ ಮಾಡಿ. ಇಲ್ಲ ಅಂತಂದ್ರೆ Kumar bangarappa ಅವ್ರು ಮಾಡಿ, OBC ಸಮುದಾಯದಿಂದ ಬರ್ತಾರೆ, OBC ನಾಯಕತ್ವ ಈಗ BJPಗೆ ಅಗತ್ಯ ಇದೆ, ಹೀಗಾಗಿ Kumar bangarappa ಅವ್ರನ್ನ ಮಾಡಿ ಅನ್ನುವಂತಹ ಒಂದು ವಾದ ಇದೆ. ಇನ್ನೂ ಒಂದು ವಾದವನ್ನ ಮುಂದಿಡ್ತಾ ಇದ್ದಾರೆ High command ಮುಂದೆ, ನಾವ್ಯಾರು ಆಕಾಂಕ್ಷಿಗಳಲ್ಲ, ನಮಗೆ ನನ್ನ Vijayendra ಅವ್ರನ್ನ ತೆಗೆದು ಹಾಕಿ ಅನ್ನೋ ಒಂದು ಅಷ್ಟೇ ಒಂದು ನಮ್ಮ ಅಭಿಪ್ರಾಯ. Vijayendra ಅವರು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಇರಬಾರ್ದು, ಮತ್ತೆ ನಮ್ಮನ್ನ ಮಾಡದೇ ಇದ್ರೂ ಪರವಾಗಿಲ್ಲ, ನಮ್ಮನ್ನ ಪರಿಗಣಿಸದೇ ಇದ್ರೂ ಪರವಾಗಿಲ್ಲ, Vijayendra ಅವರು ಆ ಸ್ಥಾನದಲ್ಲಿ ಇರಬಾರ್ದು, ಮತ್ತೆ ನಾವ್ಯಾರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಮ್ಮನ್ನೇ ಪರಿಗಣಿಸಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಯಾವ ಒತ್ತಡವನ್ನು ಇಡ್ತಾ ಇಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಮುಖ್ಯವಾಗಿ Vijayendra ಅವರನ್ನೇ ಟಾರ್ಗೆಟ್ ಮಾಡಿ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಇರಬಾರ್ದು ಅನ್ನುವಂತಹ ಒಂದು ಒತ್ತಡ ಮನವಿಯನ್ನ ಈ Yatnal ಟೀಮ್ ಅವರು ಮಾಡ್ತಾ ಇರುವಂತಹದ್ದು. ಇದುವರೆಗೆ ಈ Ramesh jarakiholi ಆಗಿರ್ಬೋದು, Kumar bangarappa ಆಗಿರ್ಬೋದು, ಈಗ High command ನಾಯಕರುಗಳನ್ನ ಒಬ್ಬೊಬ್ಬರಾಗಿ ಹೋಗಿ ಭೇಟಿ ಮಾಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ Yatnal ಅವರು ಬರ್ತಾರೆ. Yatnal ಅವರು, ಸಿದ್ದೇಶ್ವರ್ ಅವರು, ಅವ್ರದ್ದೊಂದು ಟೀಮ್ ಬರುತ್ತೆ. ಅವರದ್ದೇ ಆದಂತಹ High command ನಾಯಕರುಗಳ ಏನು ಸಂಪರ್ಕ ಇದೆ ಅವರನ್ನ ಭೇಟಿ ಮಾಡಿ Vijayendra ಅವರ ವಿರುದ್ಧ ಒಂದು ದೂರನ್ನ ಕೊಡುವಂತಹದ್ದು, ಮತ್ತೆ Vijayendra ಅವರನ್ನ ಯಾವುದೇ ಕಾರಣಕ್ಕೂ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಇರದಂತೆ ನೋಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಕೂಡ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅಂದ್ರೆ ಒಂದು ಸಂಘಟಿತವಾಗಿ, ಅಂದ್ರೆ ಯಾವುದೋ ಒಂದು ಒಬ್ರಿಲ್ಲ ಅಥವಾ ಯಾರೋ ಒಬ್ರು ಈ ತರದ ಒಂದು ಕೂಗನ್ನ ಎತ್ತುತ್ತಾ ಇಲ್ಲ, BJP ಯಲ್ಲಿ ಸಂಘಟಿತವಾಗಿ ಇಂಥದ್ದೊಂದು ಹೋರಾಟ ನಡೀತಾ ಇದೆ ಅನ್ನುವಂಥದ್ದು. ಮತ್ತೇನು ತಟಸ್ಥ ಬಣ ಅಂತ ಏನು ಗುರುತಿಸ್ಕೊಂಡಿದೆ BJP ಯಲ್ಲಿ, ಅವರುಗಳು ಕೂಡ ತಮ್ಮದೇ ಆದಂಥ ರೀತಿಯಲ್ಲಿ ಸೈಲೆಂಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ.